ಫ್ರೆಂಡ್ಸ್, ಈಗ ನೋಡ್ತಾ ಇದೆ ಅಲ್ವಾ, ಈಗ ತುಳಸಿ ಪೂಜೆಗೆ ಎಲ್ಲ ಕೂಡ ರೆಡಿಯನ್ನು ಮಾಡ್ಕೊಳ್ತಾ ಇರುವಾಗ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಫ್ರೆಂಡ್ಸ್, ಇದು ಅಡಿಕೆ ಮತ್ತು ಅದರ ಕೆಳಗಡೆ ಇನ್ನೊಂದು ಹೂವು ಥರ ಇದೆಯಲ್ವ, ಅದಕ್ಕೆ ನಮ್ಮ ಕಡೆ ಹುಲಿ ಮೀಸೆ ಹೂವು ಅಂತ ಹೇಳ್ತಾರೆ. ಈಗ ನೋಡ್ತಾ ಇದ್ದೀರಲ್ವ, ಈ ಒಂದು ಹೂವಾಗಿ ಹೂವಿಗೆ ಹುಲಿ ಮೀಸೆ ಹೂವು ಅಂತ ಹೇಳ್ತಾರೆ. ನಂತರ ನೆಕ್ಸ್ಟ್ ನಾನು ಪೂಜೆ ಮಾಡುವಾಗಲೇ ವಿಡಿಯೋನ ಮಾಡಿರೋದು ಫ್ರೆಂಡ್ಸ್. ಪೂಜೆ ಎಲ್ಲ ಆಗಿದೆ, ನಂತರ ವೀಡಿಯೋನ ಮಾಡಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಈ ಒಂದು ಚಾನಲ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಆಲನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ನೆಕ್ಸ್ಟ್ ಟೈಮ್ ವೀಡಿಯೋನ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಹಾಗೆ ತುಳಸಿ ವಿಡಿಯೋದ ಬಗ್ಗೆ, ತುಳಸಿ ಸಾರಿ ತುಳಸಿ ಮದುವೆ ಬಗ್ಗೆ ಒಂದು ಶಾರ್ಟ್ ಕಾಮಿಡಿ ವಿಡಿಯೋನ ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ಹೋಗಿ ಚೆಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೀತಿಯಾಗಿ ತುಳಸಿ ಮದುವೆಗೆ ಅಲಂಕಾರನ ಮಾಡಿದ್ದೀವಿ ಫ್ರೆಂಡ್ಸ್. ನಂತರ ಈಗ ನೋಡ್ತಾ ಇರಲ್ವ, ಮೇಣದ ಬತ್ತಿಯನ್ನು ಕೂಡ ಹಚ್ಚಿದ್ದೀವಿ. ನಂತರ ಬರುತ್ತೆ, ಜಾಸ್ತಿ ಏನು ಡೆಕೋರೇಷನ್ ಮಾಡಿಲ್ಲ ಫ್ರೆಂಡ್ಸ್. ಈಗ ಮೇಣದ ಬತ್ತಿ ಹಚ್ಚಿದ ನಂತರ ಮಾಡಿರುವಂಥ ವೀಡಿಯೋ ಈಗ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್. ಈ ರೀತಿಯಾಗಿ ತುಳಸಿ ಮದುವೆನ ಮಾಡಾಗಿದೆ ಸಿಂಪಲ್ಲಾಗಿ ಫ್ರೆಂಡ್ಸ್. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲರೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ, ತುಳಸಿ ಇಷ್ಟು ಉದ್ದವಾಗಿ ಬೆಳೆದಿದೆ. ನಂತರ ಮೇಣದ ಬತ್ತಿ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಪಟಾಕಿ ಮತ್ತು ಮದ್ದುಗಳನ್ನು ಸಿಡಿಸೋದ್ರ ಬಗ್ಗೆ ನೋಡೋಣ ಬನ್ನಿ.